ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿನ ವ್ಯವಸ್ಥೆಯನ್ನು ಸರಿಪಡಿಸುವಂತೆ ಆಗ್ರಹಿಸಿ ಆಗಸ್ಟ್ ಏಳರಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಿರ್ಸಿಯ ಶ್ರೀ ಮಾರಿಕಾಂಬ ದೇವಾಲಯದಿಂದ ಸಹಾಯಕ ಆಯುಕ್ತರ ಕಚೇರಿವರೆಗೆ ಪಾದಯಾತ್ರೆ ಹಮ್ಮಿಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಯವರು ಲಿಖಿತ ಭರವಸೆ ನೀಡುವವರೆಗೂ ಧರಣಿ ನಡೆಸುತ್ತೇವೆ ಎಂದು ಸಾಮಾಜಿಕ ಹೋರಾಟಗಾರ ಹಾಗೂ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾದ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರು ಹೇಳಿದರು. ಅವರು ಸಿರ್ಸಿಯಲ್ಲಿ ಇಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಕುರಿತು ಮಾತನಾಡಿದರು. ಅವರು ಇಲ್ಲಿನ ಸಮಸ್ಯೆಗಳು ಮತ್ತು ಶಾಸಕರ ಬಗ್ಗೆ ಮಾತನಾಡಿರುವುದನ್ನು ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಖಂಡ. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಮಾನ್ಯ ಶಾಸಕರಾದಂತಹ ಭೀಮಣ್ಣನವರ ಅತ್ಯಂತ ಕೆಟ್ಟ ಆಡಳಿತ ಮತ್ತು ಬೇಜವಾಬ್ದಾರಿಯುತವಾದಂತಹ ಆಡಳಿತದ ಪರ ಆಡಳಿತದ ಒಂದು ಪ್ರತಿಫಲ ಎನ್ನುವಂತೆ ಇಡೀ ನಮ್ಮ ಶಿರಸಿ ಸಿದ್ದಾಪುರ ಕ್ಷೇತ್ರದ ಎಲ್ಲ ರಸ್ತೆಗಳು ಕೂಡ ಹೊಂಡಮಯ ಆಗಿದೆ. ಪಿ ಡಬ್ಲ್ಯೂ ಡಿ ಇರ್ಬೋದು, ಪಿ ಆರ್ ಇ ಡಿ ಇರ್ಬೋದು, ಹೀಗೆ ಯಾವ ಒಂದು ಇಲಾಖೆಯೂ ಕೂಡ ಹೊಂಡವನ್ನು ಮುಚ್ಚುವಂತಹ ಕೆಲಸವನ್ನು ಮಾಡ್ತಾ ಇಲ್ಲ. ಶಾಸಕರಾದವರು ಅವರನ್ನು ಕರೆಸಿ ಅವ್ರಿಗೆ ವಾರ್ನಿಂಗ್ ಮಾಡಬೇಕು. ಏನು ಜನ ಓಡಾಡಲಿಕ್ಕೆ ಆಗ್ತಾ ಇಲ್ಲ, ಜನ ಕಷ್ಟಪಡ್ತಾ ಇದ್ದಾರೆ, ಅದನ್ನು ಶಾಸಕರಾದ ಹೇಳಬೇಕು. ಆದರೆ ಶಾಸಕರಿಗೆ ನಯಾ ಪೈಸೆ ಜವಾಬ್ದಾರಿನೇ ಇಲ್ಲ, ತನ್ನ ಸಂಬಂಧನೇ ಇಲ್ಲ ಅಂತ ಹೇಳ್ಕೊಂಡು ಅವ್ರು ಆರಾಮ್ ಓಡಾಡ್ಕೊಂಡಿದ್ದಾರೆ. ಜವಾಬ್ದಾರಿಯಿಂದ ಅವ್ರು ಕರೆದು ಮಾತಾಡಬೇಕಲ್ಲ, ಯಾಕೆ ದಿನ ಒಂದು ಕಂಪ್ಲೇಂಟ್ ಬರ್ತಾ ಇದೆ, ದಿವಸಕ್ಕೊಂದು ಬಸ್ ಬೀಳ್ತಾ ಇದೆ, ತಾವೇನು ಮಾಡ್ತಾ ಇದ್ದೀರಿ ಅನ್ನುವಂತಹ ವಿಚಾರವನ್ನು ಶಾಸಕರು ಕೇಳಬೇಕೋ ಕೇಳಬಾರ್ದು. ಮತ್ತು ಶಾಸಕರಾಗಿ ಆಸೋದು ಯಾಕೆ? ದಿನಾಂಕ ಏಳನೇ ತಾರೀಕು ಅಂದರೆ ಗುರುವಾರ ದಿವಸ ಮಾರಿಕಾಂಬಾ ದೇವಸ್ಥಾನದಿಂದ ನಾವು ಹೊರಟು ಪಾದಯಾತ್ರೆ ಮುಖಾಂತರವಾಗಿ ಎ ಸಿ ಆಫೀಸ್ವರೆಗೆ ತಲುಪಿ ಎ ಸಿಯವರ ಮುಂದೆ ನಾವು ಧರಣಿ ಕೊಡ್ತೇವೆ. ತಾವು ಒಂದು ಸಮನ್ವಯ ಸಭೆಯನ್ನು ಕರಿಬೇಕು, ಸಾರ್ವಜನಿಕ ಸಭೆಯನ್ನು ಕರಿಬೇಕು, ಎಲ್ಲ ಅಧಿಕಾರಿಗಳನ್ನು ಕರೆಸು ಕರೆಸಬೇಕು. ಕರೆಸುವಂತಹ ಶಕ್ತಿ ನಿಮಗಿದೆ, ಆಯಿತಾ? ಕರೆಸಿ ಅವರಿಗೆ ತಕ್ಷಣ ಆದೇಶ ಮಾಡಬೇಕು, ತುರ್ತು ಕ್ರಮ ಕೈಗೊಳ್ಳಬೇಕು. ಜನರ ಪೇಷನ್ಸ್ ದಿನ ದಿನ ಕ್ಷೀಣಿಸ್ತಾ ಇದೆ, ಏನೋ ಒಂದು ಇಲ್ಲಿ ದಂಗೆ ಏಳುವಂತಹ ಸಾಧ್ಯತೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಜನ ಅಷ್ಟು ಕ್ರೋಧಗೊಂಡಿದ್ದಾರೆ. ಅದರಿಂದ ಗ್ರಾಮೀಣಾಭಿವೃದ್ಧಿ ರಸ್ತೆಗಳು, ವೈಯಕ್ತಿಕ ಹಣ ಕೊಡುವಂಥದ್ದು ವೈಯಕ್ತಿಕ ವಿಚಾರ. ಹಿಂದೆ ಸನ್ಮಾನ್ಯ ವಿಶ್ವೇಶ್ವರ ಕಾಗೇರಿ ಅವರು ಸ್ಪೀಕರ್ ಆಗಿದ್ದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಯಾವುದಾದ್ರೂ ಮನೆ ಹೋದರೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ರು, ಐದು ಲಕ್ಷ ರೂಪಾಯಿ. ಇವತ್ತಿನ ಸಿದ್ದಾಪುರದಲ್ಲಿ ಒಂದು ವ್ಯಕ್ತಿ ರಾಜಶೇಖರ್ ಮಡಿವಾಳನವನ ಮನೆ ಬಿದ್ದಿದೆ. ಅವನು ಶಾಸಕರು ಐದು ಸಾವಿರ ಹತ್ತು ಸಾವಿರನ ಏನೋ ಕೈಲಾದಂಥ ಸೇವೆ ಮಾಡಿದ್ದಾರೆ. ಸರ್ಕಾರದಿಂದ ಒಂದು ರೂಪಾಯಿ ಕೂಡ ಬರ್ತಾ ಇಲ್ಲ. ತಹಸೀಲ್ದಾರ್ ಕೇಳೋದಕ್ಕೆ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಏನಿದು ಅಂದರೆ ಮನೆ ನಂಬರ್ ಇಲ್ಲ ಅಂದರೆ ಅವ್ರಿಗೆ ಯಾವ್ದು ಹಣನೇ ಬರೋದಿಲ್ಲ. ಇದು ಕೂಡ ದುರ್ದೈವ ಆಗಿದೆ. ನಾ ಹೇಳ್ತೇನೆ, ಆ ಸಿದ್ದರಾಮಯ್ಯನವರು ಕೇರಳಕ್ಕೆ ನೂರು ಮನೆ ಕಟ್ಸ್ಕೊಟ್ರು, ಆ ಕೇರಳದ ಆನೆ ಹದಿನೈದು ಲಕ್ಷ ಕೊಟ್ಟರು. ನೀವು ಕೂಡ ಕೇಳಿ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಒಂದು ಹದಿನೈದು ಲಕ್ಷ ಕೊಡಿ ಅಂತ ಕೇ ಸಾರಿ ಒಂದು ಐದು ಲಕ್ಷ ಕೊಡಿ ಅಂತ ಕೇಳಿ, ಹತ್ತು ಲಕ್ಷ ಕೊಡಿ, ಏನೋ ಒಂದು ಕೇಳಿ, ಅಟ್ಲೀಸ್ಟ್ ಒಂದು ಎರಡು ಲಕ್ಷ ಬರಲಿ. ಏನು ಇಲ್ಲದೆ ನೀವು ಐದು ಸಾವಿರ ಹತ್ತು ಸಾವಿರ ಕೊಟ್ಬಿಟ್ಟು ಫೇಸ್ಬುಕ್ಕಲ್ಲಿ ನೀವು ಫೋಟೋ ಹಾಕ್ಕೊಂಡ್ರೆ ಅವನ ಅವನು ಯಾರು ಎಲ್ಲೋ ಹೋಗ್ಬೇಕು, ಆ ವ್ಯಕ್ತಿ ಎಲ್ಲೋ ಬದುಕಬೇಕು, ಇದೆಲ್ಲವನ್ನೂ ಕೂಡ ನಾವು ಕೇಳಬೇಕಾಗ್ತದೆ. ಅದರಿಂದ ಶಾಸಕರು ಅಂತ ಆದಮೇಲೆ ಶಾಸಕರ ಜವಾಬ್ದಾರಿ ಅರಿತವರು ಕೆಲಸ ಮಾಡಬೇಕು. ಯಾರಾದರೂ ಒಬ್ಬ ವ್ಯಕ್ತಿಗೆ ಎನ್ ಡಿ ಆರ್ ಎಫ್ ಇಂದ ಫಂಡ್ ಬಂದಿಲ್ಲ ಅಂದರೆ ಅವ್ರ ಕೈಯಿಂದ ಆದರೂ ಕೊಡೋ ಬದಲಿಗೆ ಸರ್ಕಾರದಿಂದ ಮುಖ್ಯಮಂತ್ರಿಗೆ ಕೇಳಿ ವಿಶೇಷವಾದ ಪರಿಹಾರ ನಿಧಿಯಲ್ಲಿ ಕೊಡಿಸುವಂಥ ಕೆಲಸ ಮಾಡುವಂಥ ಒಂದು ವಿಧಾನ. ಎರಡನೇ ವಿಧಾನ, ನೀವು ಆಲೋಚನೆ ಮಾಡಿದ್ರೆ ಇಡೀ ನಮ್ಮ ಸಿರ್ಸಿ ವಿಭಾಗದಲ್ಲಿ ವಿಭಾಗದಲ್ಲಿ ಇನ್ನೂರ ಇಪ್ಪತ್ತೆಂಟು ಜನ ಮೆಕ್ಯಾನಿಕ್ಗಳು ಬೇಕಂದರೆ ನೂರೈವತ್ತು ಪೋಸ್ಟ್ ಖಾಲಿ ಇದೆ. ಇಡೀ ಸಿರ್ಸಿ ಘಟ ಈ ಸಿರ್ಸಿ ವಿಭಾಗದಲ್ಲೇ, ಘಟಕ ಅಲ್ಲ, ವಿಭಾಗದಲ್ಲಿರೋರೇ ಒಂದು ನೂರೈವತ್ತು ಪೋಸ್ಟ್ ಖಾಲಿ ಇದೆ. ಅಂದರೆ ಹೆಚ್ಚು ಕಮ್ಮಿ ಇಲ್ಲೊಂದು ಹತ್ತು ಹದಿನೈದು ಜನ, ಹತ್ತು ಜನ ಮೆಕ್ಯಾನಿಕ್ ಇರ್ಬೋದು. ಅದು ಇದಾರೋ ಇಲ್ಲೋ ಕರೆಕ್ಟಾಗಿ, ಅದು ಕೂಡ ಹೊಸಬರಿಗೆ ಕೆಲವು ಜನ ಇದ್ದಾರೆ. ಈ ರೀತಿಯ ಅಂದರೆ ಅರ್ಧಕ್ಕಿಂತ ಜಾಸ್ತಿ ಹುದ್ದೆಗಳು ಖಾಲಿ ಇಟ್ಕೊಂಡು ಮತ್ತೆ ಆ ಅಧಿಕಾರಿಗಳು ಸುಳ್ಳು ಹೇಳೋ ಕೆಲಸವನ್ನು ಮಾಡಿಸ್ತಾರೆ. ಮನಿತ್ಲಾಗ ಕೆ ಎಸ್ ಆರ್ ಟಿ ಸಿಯ ಡಿ ಸಿ ಹೇಳ್ತಾರೆ, ನಮ್ಮ K S R T C ಲಾಭದಲ್ಲಿದೆ ಅಂಥೇಳಿ. ಹೋದ ವರ್ಷ ಐವತ್ತು ಐವತ್ತು ಕೋಟಿ ಲಾಸ್ ಆಗಿದೆ, ಆಯಿತಾ. ಈ ಒಂದು ತ್ರೈಮಾಸಿಕದಲ್ಲಿ ನಾಲ್ಕು ಲಕ್ಷ ನಾಲ್ಕು ಕೋಟಿ ರೂಪಾಯಿ ಲಾಭ ಬಂದಿದೆ ಅಂತ ತೋರಿಸ್ತಾ ಇದ್ದಾರೆ. ಇವರಿಗೆ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಅಧಿಕಾರಿಗಳೇ ಇಲ್ಲ, ಪೋಸ್ಟ್ ಖಾಲಿ ಇದೆ, ಬಸ್ಗಳೇ ಬಿಡ್ತಾ ಇಲ್ಲ, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಅಂದರೆ ಅಲ್ಲಿಂದ ಅದು ಲಾಭ ಎಲ್ಲಿಂದ ಬಂತು? ಇವ್ರಿಗೆ ಎಲ್ಲಿ ಜನ ಜಾಸ್ತಿ ಬರ್ತಾರೋ ಅಲ್ಲಿ ಮಾತ್ರ ಬಸ್ ಓಡಿಸ್ತಾರೆ. ಇಂಥ ಒಂದು ವ್ಯವಸ್ಥೆ ಇಟ್ಕೊಂಡು ಇವರು ಕೆ ಎಸ್ ಆರ್ ಟಿ C ಅವರು ಆಟ ಆಡ್ತಾ ಇದ್ದಾರೆ.